ಮದುವೆ ನಿಶ್ಚಿತಾರ್ಥ ಕಾರ್ಯಕ್ರಮವೊಂದರಲ್ಲಿ ಸಿಕ್ಕಿದಂತಹ ಎರಡು ಪಾಯಿಂಟ್ ಐದು ಲಕ್ಷದ ಮೌಲ್ಯದ ಚಿನ್ನಾಭರಣಗಳನ್ನ ಮರಳಿ ಆ ಮಾಲೀಕನಿಗೆ ಒಪ್ಪಿಸಿ ಪ್ರಾಮಾಣಿಕತೆ ಮೆರೆದಂತಹ ಯುವಕನನ್ನ ಶ್ಲಾಘಿಸಲಾಗಿದೆ. ಕುಂಬ್ಳೆ ಸಮೀಪದ ಪುತ್ತಿಗೆಯ ಪಂಜಲ ನಿವಾಸಿ ವಿಜಯ್ ಕುಮಾರ್ ರೈ ಅವರು ಚಿನ್ನಾಭರಣ ವಾಪಸ್ ನೀಡಿದ್ದು, ಇದರಿಂದ ಚಿನ್ನಾಭರಣ ಪಡೆದ ಮಾಲಕರು ಕಾರ್ಯಕ್ರಮವೊಂದರಲ್ಲಿ ನಗದು ಬಹುಮಾನ ನೀಡಿ ಗೌರವಿಸಿದ್ದಾರೆ. ಸಿಕ್ಕಿದ ಚಿನ್ನಾಭರಣವನ್ನ ಹಿಡಿದುಕೊಂಡು ತುಂಬಾ ಹೊತ್ತು ಕಾದು ಕುಳಿತಿದ್ದಾಗ ತನ್ನ ಮಗುವಿನ ಆಭರಣ ಕಳೆದುಕೊಂಡು ಹುಡುಕಾಟ ಮಾಡ್ತಾ ಬಂದ ಕಿರಣ್ ಶೆಟ್ಟಿ ಅವರು ನಿಶ್ಚಿತಾರ್ಥ ನಡೆದ ಸ್ಥಳಕ್ಕೆ ಬಂದಿದ್ದಾರೆ. ನಿರೀಕ್ಷೆಯಂತೆ ಕಾದು ಕುಳಿತಿದ್ದ ವಿಜಯ್ ಕುಮಾರ್ ರೈ ಅವರು ಕಿರಣ್ ಶೆಟ್ಟಿ ಅವರನ್ನ ವಿಚಾರಿಸಿದ್ದಾರೆ. ಆಗ ಚಿನ್ನ ಕಳೆದುಕೊಂಡ ಕುರಿತು ಹೇಳಿದ್ದಾರೆ. ನಂತರ ಚಿನ್ನದ ಗುರುತನ್ನ ಕೇಳಿ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಅನಂತರ ಕಿರಣ್ ಶೆಟ್ಟಿ ಅವರು ವಿಜಯ್ ಕುಮಾರ್ ರೈ ಅವರ ದೂರವಾಣಿ ಸಂಖ್ಯೆಯನ್ನ ಪಡೆದುಕೊಂಡು ಹೋಗಿದ್ದಾರೆ. ನಂತರ ತಾನು ಮಾರ್ಗದರ್ಶಕರಾಗಿರುವ ತಲಪಾಡಿ ಸಮೀಪದ ಕಿನ್ಯಾ ದುರ್ಗಾಪುರದ ಯುವ ಶಕ್ತಿಯ ಕಾರ್ಯಕ್ರಮದಲ್ಲಿ ವಿಜಯ್ ಕುಮಾರ್ ರೈ ಅವರನ್ನ ನಗದು ಸಹಿತ ಸನ್ಮಾನ ಮಾಡಿ ಗೌರವಿಸಿದ್ದಾರೆ.